ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ
ಹಲೋ
ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ನನ್ನ ಹೆಸರು ಸಂಜೀವಮ್ಮ ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಅಣ್ಣನ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಸರಿ, ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಮೇಡಮ್, ಡೇಟ್ ಆಫ್ ಬರ್ತ್ ಹೇಳ್ತೀನಿ ನೋಡಿ.
ಹಾಂ.
ಎಂಟು
ಓಕೆ.
ನಾಲ್ಕನೇ ತಿಂಗಳು
ಓಕೆ.
ಸಾವಿರದ ಒಂಬೈನೂರ ಎಂಬತ್ನಾಲ್ಕು.
ಎಂಬತ್ನಾಲ್ಕು. ಓಕೆ, ಹುಟ್ಟಿದ ಸಮಯ?
ಗೊತ್ತಿಲ್ಲ ಮೇಡಮ್.
ಓಕೆ, ರಾಶಿ ಗೊತ್ತಿದೆಯಾ ಯಾವ್ದಂತ?
ಮಿಥುನ ರಾ ಹನುಮಂತ ಅಂತ ಅವ್ರ ಹೆಸರು.
ಹಾಂ.
ಮಿಥುನ ರಾಶಿ ಬರುತ್ತೆ ಅನ್ಕೊಂತೀನಿ.
ಓಕೆ, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ ಮೇಡಮ್ ಇದ್ದಾರೆ.
ಮೇಡಮ್ ನಮಸ್ತೆ.
ನಮಸ್ ನಮಸ್ತೆ ಮೇಡಮ್.
ಮೇಡಮ್, ಮಿಥುನ ರಾಶಿನೇ ಬರುತ್ತೆ, ಆರಿದ್ರ ನಕ್ಷತ್ರ ಬರುತ್ತೆ. ನೀವು ಹೇಳಿರೋ ಡೇಟು ಭಾನುವಾರ ಬರುತ್ತೆ.
ಹಾಂ ಹೌದು ಮೇಡಮ್, ಅವ್ರಿಗೆ ಇನ್ನೂ ಮದು ಹಾಂ ಮದುವೆ ಆಗಿಲ್ಲ ಮೇಡಮ್, ಅವ್ರಿಗೆ ನಲ್ವತ್ತು ವರ್ಷ ಆಗ್ತಾ ಬರುತ್ತೆ.
ಹ್ಞೂ
ಹಾಂ, ಮದುವೆ ಆಗಿಲ್ಲ ಮೇಡಮ್.
ನೋಡಿ, ಅವ್ರಿಗೆ ಶನಿ ದಶೆ ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಮೂವತ್ತರವರೆಗೂ ಶನಿ ದಶೆ ಇರುತ್ತೆ, ಆಮೇಲೆ ಬುಧ ದಶೆ ಇರುತ್ತೆ.
ಹಾಂ.
ಲವ್ ಮ್ಯಾರೇಜ್ ಆಗಬೇಕಿತ್ತಲ್ವಾ? ಅವ್ರ ಜಾತಕದಲ್ಲಿ ಇದೆಯಲ್ವಾ?
ಇಲ್ಲ ಮೇಡಮ್, ಆಗಿಲ್ಲ. ನಾವು ಹಂಗೆ ಅಂತ ಕೇಳ್ತಾ ಇದ್ದೀವಿ, ಎಲ್ಲಾನ ಮ ಲವ್ ಮಾಡಿದರೆ ಹೇಳಿ ಮಾಡೋಣ ಅಂತ, ಬಟ್ ಯಾವುದು ಸೆಟ್ ಆಗ್ತಾ ಇಲ್ಲ ಮೇಡಮ್. ಸುಮಾರು ಕಡೆ ನೋಡಿದ್ದೀವಿ, ಬಟ್ ಒಂದು ಫಿಕ್ಸ್ ಆಗಿ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಯಿತು.
ಹ್ಞೂ ಯಾರ್ದಿದು ಜಾತಕ?
ನಮ್ಮ ಅಣ್ಣದು ಮೇಡಮ್.
ಹೌದಾ?
ಹ್ಞೂ
ಮನೇಲಿ ಕಿರಿಕಿರಿ ಮಾಡ್ತಾರ ಸ್ವಲ್ಪ. ಇವಾಗ ಟೈಮ್ ಅವ್ರಿಗೆ ಚೆನ್ನಾಗಿಲ್ಲ, ಆರನೇ ಮನೆ ದಶೆ ನಡೀತಾ ಇದೆ.
ಹಾಂ ಹಾಂ
ಎಲ್ಲೋದ್ರೂ ಸ್ವಲ್ಪ ಜಗಳ ಇರುತ್ತೆ, ಸ್ವಲ್ಪ ಕಿರಿಕಿರಿ ಇರುತ್ತೆ.
ಹ್ಞೂ
ಮತ್ತು ಕೆಲಸ ಏನು ಕೆಲಸ ಮಾಡ್ತಿದ್ದಾರೆ?
ಮೇಡಮ್, ಅವ್ರು ಓನ್ ಬಿಸ್ನೆಸ್ ಹೋಟ್ಲ್ ಹಾಕ್ಕೊಂಡಿದ್ದಾರೆ, ನಾನ್ ವೆಜ್ ಹೋಟ್ಲ್ ಹಾಕ್ಕೊಂಡಿದ್ದಾರೆ, ಪಾರ್ಟ್ನರಲ್ಲಿ ಹಾಕ್ಕೊಂಡಿದ್ದಾರೆ.
ಹ್ಞೂ ಚೆನ್ನಾಗಿ.
ಹಾಂ, ಹಾಕ್ಕೊಂಡಿದ್ದಾರೆ ಮೇಡಮ್.
ಹಾಂ ಹ್ಞೂ ಹೇಳಿ
ಅದೇ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಬಟ್ ಏನೂ ಇಲ್ಲ, ಮನೆ ಕಟ್ಬೇಕು ಅಂದ್ಕೊಂಡಿದ್ದೀವಿ.
ಮೇಡಮ್. ಮದುವೆ ಇವ್ರಿಗೆ ಮದುವೆ ಅಂತ ಅಂದರೆ ನೋಡಿ ಮೇಡಮ್, ಆದರೆ ಲವ್ ಮ್ಯಾರೇಜ್ ಆಗಬೇಕಾಗತ್ತೆ ಇವರು.
ಹಾಂ ಹಾಂ
ಯಾಕಂದರೆ ಇವರು ಟೈಮ್ ಕೂಡ ತುಂಬ ಏನಿಲ್ಲ. ಯಾಕಂದರೆ ಇವಾಗ ಟೈಮು ಏನು ಚೆನ್ನಾಗಿಲ್ಲ, ಮೂವತ್ತು ಎರಡು ಸಾವಿರದ ಮೂವತ್ತರವರೆಗೂ ಟೈಮ್ ಚೆನ್ನಾಗಿಲ್ಲ. ಆದರೆ ಲವ್ ಮ್ಯಾರೇಜ್ ಆಗ್ಬೋದು.
ಹಾಂ
ಆದರೂ ಅವ್ರಿಗೆ ಆ ಲವ್ ಮ್ಯಾರೇಜ್ ಆದರೆ ಚೆನ್ನಾಗಿರ್ತಾರೆ, ಅರೇಂಜ್ ಮ್ಯಾರೇಜ್ ಆದರೆ ಚೆನ್ನಾಗಿರಲ್ಲ. ನೀವೇ ಯಾರಾದರೂ ನೋಡಿ ಮಾಡಿದ್ರೆ ಅದು ಬಿಟ್ಟೋಗುತ್ತೆ.
ಹಾಂ
ಅವ್ರಾಗ ಅವರೇ ಮಾಡಿಕೊಂಡ್ರೆ ಓಕೆ ಅಂತ ಹೇಳ್ಬೋದು. ಮತ್ತು ಅದನ್ನು ಸ್ವಲ್ಪ ಎಳ್ದಾಡ್ತಿರುತ್ತೆ, ತುಂಬ ಅಂಡರ್ಸ್ಟ್ಯಾಂಡಿಂಗಾಗಿ ಏನಿರಲ್ಲ.
ಹಾಂ ಹಾಂ
ಅದರಲ್ಲೂ ನೋಡಿ ಬುಧ ಎರಡು ಸಾವಿರದ ಮೂವತ್ತು ಮೂವತ್ತರಿಂದ ಅಂತೂ ಟೈಮು ತುಂಬ ಬ್ಯಾಡಾಗಿದೆ ಇವ್ರಿಗೆ.
ಹಾಂ
ಯಾಕಂದರೆ ಹನ್ನೆರಡನೇ ಮನೆ ಹಿಂದಿನ ಮನೆಯಲ್ಲಿ ಬುಧ ಇದ್ದಾನೆ, ಹನ್ನೆರಡನೇ ಮನೆ ದಶೆ ನಡೆಯುತ್ತೆ. ಸೊ ಅವರು ಬಿಸ್ನೆಸ್ಸಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು ಸ್ವಲ್ಪ ಲಾಸಲ್ಲಿ ಇರ್ತಾರೆ ಅಂತ ಹೇಳುತ್ತೆ.
ಹ್ಞೂ
ತಂದೆ ಇದ್ದಾರಾ ಇವ್ರಿಗೆ?
ಹೌದು ಮೇಡಮ್, ಅವ್ರಿಗೂ ಸ್ವಲ್ಪ ಆರೋಗ್ಯ ಕೆಟ್ಟಿದೆ.
ಹಾಂ ನೋಡಿ, ಅವ್ರಿಗೂ ಅಷ್ಟೇ.
ಹ್ಞೂ
ನಿಮ್ಮ ಮನೇಲಿ ಯಾರಿಗಾದರೂ ತೊಂದರೆ ಅಂದರೆ ಕ್ಯಾನ್ಸರ್ ಇರುತ್ತೆ ಅಂತ ಹೇಳುತ್ತೆ, ಅಥವಾ ಬರುತ್ತೆ ಅಂತ ಹೇಳುತ್ತೆ, ಇಲ್ಲ ಗರ್ಭಕೋಶದ ತೊಂದರೆ ಯಾರಿಗಾದ್ರು
ಇದೆ ಮೇಡಮ್, ಆಲ್ರೆಡಿ ಇದೆ, ತಂದೆ ತಂದೆಗಿದೆ ಮೇಡಮ್.
ತಂದೆ ಕ್ಯಾನ್ಸರ್ ಇದೆಯಾ ಅದನ್ನು ಹೇಳುತ್ತೆ ಇವ್ರ ಜಾತಕ.
ಹೌದು.
ಸೊ ಹಾಗಾಗಿ ಅದನ್ನು ನೋಡ್ಕೊಳ್ಬೇಕಾಗತ್ತೆ.
ಹೌದು ಮೇಡಮ್. ಹ್ಞೂ.
ಯಾವತ್ತಾದರೂ ಮುಂದಕ್ಕೆ ಇವ್ರಿಗೂ ಅದು ರಿಪೀಟ್ ಆಗ್ಬೋದು.
ಹ್ಞೂ.
ಆರೋಗ್ಯದ ಸಮಸ್ಯೆ ಬಹಳ ಇವ್ರಿಗೆ ಕಾಡುತ್ತೆ ಅಂತ ಹೇಳುತ್ತೆ ಇವ್ರ ಜಾತಕ. ಹಾಗಾಗಿ ಇವರು ಪರಿಹಾರ ಮಾಡ್ಕೊಳ್ಬೇಕು ಮೇಡಮ್.
ಹ್ಞೂ.
ನಮ್ಮ ನಂಬರ್ ಕರೆ ಮಾಡಿ ಮೇಡಮ್.
ಏನು?
ನಿಮಗೆ ಇವ್ರಿಗೆ ಮ್ಯಾರೇಜ್ಗೆ ಅಂತಲೇ ಒಂದು ಬ್ರೇಸ್ಲೆಟ್ನ ಕೊಡ್ತೀವಿ ಕೈಗೆ ಹಾಕ್ಕೊಳ್ಳೋದಕ್ಕೆ. ಆ ಬ್ರೇಸ್ಲೆಟ್ನ ಹಾಕ್ಕೊಳ್ಳೋಕೆ ಹೇಳಿ.
ಹಾಂ.
ಟೈಮ್ ಕೆಟ್ಟಿದೆ, ಎಲ್ಲೋದ್ರೂ ಕಿರಿಕಿರಿ, ಎಲ್ಲೋದ್ರೂ ಜಗಳ, ಕುಟುಂಬದಲ್ಲೂ ಕೂಡ ಕೆಲವೊಂದು ಸತಿ ಜಗಳ ಮಾಡ್ಕೊಳ್ತಾರೆ.
ಹಾಂ. ಹಾಂ, ಹೌದು ಮೇಡಮ್, ಹೌದೌದು.